ವಾವ್, ವೆಜಿಟೇಬಲ್ ಬಿರಿಯಾನಿ ರೆಸ್ಟೋರೆಂಟ್ ಥರಾನೇ ಇದೆ. ಹೇಗೆ ಮಾಡ್ಕೊಳ್ಳೋದು ಅಂತ ಪೂರ್ತಿ ವಿಡಿಯೋನ ನೋಡ್ಕೊಂಡು ಬನ್ನಿ. ನಾನು ಮಾಡಿರುವಂತಹ ರೆಸಿಪಿ ಇದು, ನೀವು ಟ್ರೈ ಮಾಡಿ. Hi friends, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ನಾ ಹಾಕ್ತಾರೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ನೋಡ್ರಿ. ಇವತ್ತು ನಾನು ವೆಜಿಟೇಬಲ್ ಬಿರಿಯಾನಿ ಯಾವ ಥರ ಮಾಡೋದಂತ ಹೇಳಿ ನಿಮ್ಗೆ ತೋರಿಸ್ಕೊಡಾತನು. ಏನೇನು ತೊಗೊಂಡನಂತ ಹೇಳಿ ನಿಮ್ಗೆ ಹೇಳ್ಕೊಡ್ತನು, ಬರ್ರಿ.
ನಾನು 1 ಕಪ್ ಆಗಷ್ಟ ಸೋಯಾಬೀನ್ ತಗೊಂಡೇನಿ, ಆಮೇಲೆ ಒಂದ್ ನಿಂಬು, ಆಮೇಲೆ ಫ್ಲವರ್ ತಗೊಂಡೇನಿ, ಬೀನ್ಸ್, ಟೊಮೆಟೊ, ಆಮೇಲೆ ಆಲೂಗಡ್ಡೆ, ಒಂದ ದಪ್ಪ ಮೆಣಸಿನ್ಕಾಯಿ ತಗೊಂಡೇನ್ರಿ, ಆಮೇಲೆ 4 ಉಳ್ಳಾಗಡ್ಡಿ ತಗೊಂಡೇನಿ, ಪುದೀನ ಸೊಪ್ಪು ತಗೊಂಡೇನಿ, ಆಮೇಲೆ ಕೊತ್ತಂಬರಿ, ಮೆಣಸಿನ್ಕಾಯಿ, ಹಸಿ ಬಟಾಣಿ ತಗೊಂಡೇನಿ. ಅದ್ರಕ್ಕ ನಿಮ್ ಹತ್ರ ಬೇರೆ ಏನಾದ್ರೂ ವಸ್ತು ಇದ್ರ ನೀವ ಸೇರಿಸ್ಕೊಳ್ಬಹುದು. ಕ್ಯಾರೆಟ್ ಆಗಿರ್ಬೋದು, ಏನಾದ್ರೂ ಮತ್ ನೀವ್ ಹಾಕೊಳಾರಿದ್ರ ಹಾಕೋಬಹುದು. ನಾನು ಇವನ್ನೆಲ್ಲಾ ಒಂದ್ಸಲ ಕ್ಲೀನ್ ಮಾಡ್ಕೊಂಡ್ ಬರ್ತೀನಿ.
ನಾವು ಯಾವುದೇ ತರಕಾರಿನ ಅಡುಗೆ ಮಾಡೋಕ್ಕಿಂತ ಮುಂಚಿತವಾಗಿ ಒಂದ್ಸಲ ನೀರಿನಲ್ಲಿ ಕ್ಲೀನ್ ಮಾಡ್ಕೊಳ್ಬೇಕು. ಯಾಕಂತಂದ್ರೆ ಔಷಧ, ಗೊಬ್ಬರ ಅದು ಎಲ್ಲ ಹಾಕಿರ್ತಾರಲ್ಲ, ಅದಕ್ಕಾಗಿ ಕ್ಲೀನ್ ಮಾಡ್ಕೊಂಡ ಅಡುಗೆ ಮಾಡಬೇಕು. ನನ್ನ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ, ಅದಕ್ಕಾಗಿ ನಾನು ಶುಂಠಿ ಮೇಲಿಂದ ಸಿಪ್ಪೆ ತೆಗೆದು ಕಟ್ ಮಾಡಾತಿದ್ನಿ. ಆಮೇಲೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದ ಇಟ್ಟಿದ್ನಿ. ಅದನ್ನು ಈಗ ಈ ಥರ ಜಜ್ಜಿ ಹಾಕ್ಕೊಳತ್ತಿದ್ನಿ. ನೀವು ಬೇಕಿದ್ದರೂ ಮಿಕ್ಸಿಯಲ್ಲಿ ಕೂಡ ಹಾಕ್ಕೋಬೋದು. ನಾನು ಮಿಕ್ಸಿಯಲ್ಲಿ ಹಾಕ್ಕೊಳ್ಳಿಲ್ಲ, ಕುಟ್ಟೆ ಹಾಕತ್ತಿದ್ನಿ. ನಾನು ಎಲ್ಲ ತರಕಾರಿಗಳನ್ನು ಕಟ್ ಮಾಡಿಟ್ಟಿದ್ನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಟ್ಟಿದ್ನಲ್ರಿ, ಅದೈತಿ. ಕ್ಯಾಪ್ಸಿಕಮ, ಈರುಳ್ಳಿ ಉದ್ದುದ್ದಾಗಿ ಕಟ್ ಮಾಡ್ಬೇಕು ಬಿರಿಯಾನಿಗೆ, ಚೌಕ್ ಚೌಕ್ ಕಟ್ ಮಾಡಬಾರ್ದು. ಹಸಿ ಬಟಾಣಿದ್ದು, ಆಮೇಲೆ ಆಲೂಗಡ್ಡೆ ಕಟ್ ಮಾಡಿದ್ನಿ, ಫ್ಲವರ್ ಇತ್ತು, ಬೀನ್ಸ್ ತೋರಿಸಿದ್ ನಿಮ್ಗಾಗಲೇ, ಬೀನ್ಸು, ದಪ್ಪ ಮೆಣ್ಸಿನ್ಕಾಯಿ ಎಲ್ಲನೂ ಕಟ್ ಮಾಡ್ಕೊಂಡಿದ್ನಿ. ಆಮೇಲೆ ಪುದೀನ ಮತ್ತು ಕೊತ್ತಂಬರಿನೂ ಇಟ್ಟಿದ್ನಿ, ಟೊಮೆಟೊ ಕಟ್ ಮಾಡಿಟ್ಟಿದ್ನಿ, ನೀರಲ್ಲಿ ತೊಳೆದ ಅಕ್ಕಿ ಇಟ್ಟಿದ್ನಿ. ನೀವು ಬೇಕಿದ್ರೆ ಮತ್ತು ನವಿಲು ಕೋಸಾಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು ಸೇರಿಸ್ಕೊಳ್ಬೋದು. ಕುಕ್ಕರ ಕಾಯಕ್ಕಿಟ್ಟಿದ್ನಿ, ಅದಕ್ಕೆ ಎಣ್ಣೆ ಹಾಕ್ಕೊಳತ್ತಿದ್ನಿ. ನೀವು ಬೇಕಿದ್ರೆ ತುಪ್ಪ ಕೂಡ ಸೇರಿಸ್ಕೊಳ್ಬೋದು. ತುಪ್ಪ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತಿ. ನಾನು ತುಪ್ಪ ಸೇರಿಸಲಿಲ್ಲ, ಯಾಕಂದ್ರೆ ನನಗೆ ಕೆಮ್ಮು ಹತ್ತಿತ್ತು, ಅದಕ್ಕಾಗಿ ನಾನು ತುಪ್ಪ ಹಾಕ್ಕೊಳ್ಳಿಲ್ಲ. ಅದಕ್ಕೆ ಬಿರಿಯಾನಿ ಎಲೆ ಹಾಕಿದ್ನಿ, ಆಮೇಲೆ ಲವಂಗ, ದಾಲ್ಚಿನ್ನಿ ಎಲ್ಲ ಸೇರಿಸ್ಕೊಂಡು, ಸ್ಟಾರು ಇತ್ತು, ಏಲಕ್ಕಿನೂ ಹಾಕೊಂಡು. ನಿಮ್ಮ ಹತ್ರ ಬೇರೆ ಏನಾದರೂ ಇದ್ರೆ ಸೇರಿಸ್ಕೊಳ್ಬೋದು. ನನ್ನ ಹತ್ರ ಇಷ್ಟ ಇತ್ತು, ನಾನು ಇಷ್ಟ ಸೇರಿಸ್ಕೊಂಡು. ಆಮೇಲೆ ಈಗ ಕಟ್ ಮಾಡಿರುವ ಈರುಳ್ಳಿ ಮತ್ತು ಮೆಣ್ಸಿನ್ಕಾಯಿ ಹಾಕಿ ಕರಿಯಾತಿದ್ನಿ. ಉಳ್ಳಾಗಡ್ಡಿ ಫುಲ್ ಕರಿಬೇಕ್ರಿ, ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಕರಿಬೇಕು. ನೋಡಿರಿ, ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಆಗಿರಬೇಕು ಕಲರ. ಇವಾಗ ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ದೀವಲ್ರಿ, ಅವನ್ನೆಲ್ಲ ಸೇರಿಸ್ಕೊಳ್ಳು. ಬೀನ್ಸ್ ಆಗಿರ್ಬೋದು, ಆಮೇಲೆ ಸೋಯಾಬೀನ, ಬಟಾಣಿ, ಫ್ಲವರ, ಸಿಮ್ಲಾ ಮಿರ್ಚಿ ಎಲ್ಲ ಸೇರಿಸ್ಕೊಳ್ಳು. ಇವಾಗ ಸೇರಿಸ್ಕೊಂಡು ಚಂದಂಗೆ ಬೇಯ್ಬೇಕ್ರಿ. ಇದೆಲ್ಲ ಫುಲ್ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಬೇಯಿಸ್ಕೊಳ್ರಿ ಎಲ್ಲ. ಆಮೇಲೆ ಅವೆಲ್ಲ ಬೇಯ್ದಿಂದ ಏನು ಮಾಡ್ಬೇಕಂದ್ರೆ, ನಾವು ಕುಟ್ಟಿಟ್ಟಿದ್ದೀವಲ್ರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಅದು ಫುಲ್ ವಾಸನೆ ಹೋಗ್ಬೇಕು. ವಾಸನೆ ಹೋಗ್ಲಿಕ್ಕಂದ್ರೆ ಅದ ವಾಸನೆ ಬರ್ತೈತೆ ಬಿರಿಯಾನಿ ಒಳಗೆ. ಅದಕ್ಕಾಗಿ ಚಂದಂಗೆ ಎಲ್ಲ ಕರಿಬೇಕು ಅದನ್ನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ವಾಸನೆ ಇತ್ತಂದ್ರೆ ಹಂಗೆ ಫುಲ್ ಎಲ್ಲ ಬಿರಿಯಾನಿನೂ ಅದೇ ಥರ ಶುಂಠಿ ಥರನ ಸ್ಮೆಲ್ ಬರ್ತೈತಿ. ಅದಕ್ಕಾಗಿ ಫುಲ್ ಕರಿಬೇಕ್ರಿ ಎಣ್ಣೆ ಒಳಗೆ ಅದನ್ನು. ಹಸಿ ವಾಸನೆ ಸ್ಮೆಲ್ ಹೋಗಬೇಕು. ಇವಾಗ ನೋಡಿರಿ, ಎಲ್ಲ ನಾನು ಕರದ್ನಿ, ಸ್ಮೆಲ್ಲು ಹೋಗಿತ್ತು. ಅದಕ್ಕೆ ನಾನು ಟೊಮೆಟೊ ಸೇರಿಸ್ಕೊಳತ್ತೀನಿ. ಬಿರಿಯಾನಿಗೆ ಟೊಮೆಟೊ ಎಷ್ಟು ಹಾಕ್ತೀವಲ್ಲ ಅಷ್ಟು ಟೇಸ್ಟ್ ಆಗಿರ್ತೈತಿ. ಸ್ವಲ್ಪ ಟೊಮೆಟೊ ಇದ್ರೆ ಜಾಸ್ತಿ ಸೇರಿಸ್ಕೊಳ್ರಿ. ಟೊಮೆಟೊ ಜಲ್ದಿ ಬೇಯ್ಬೇಕಂತಂದ್ರೆ ಅದಕ್ಕೆ ನಾವು ಉಪ್ಪು ಸೇರಿಸ್ಕೊಳ್ಳು. ಉಪ್ಪು ಹಾಕೋದ್ರಿಂದ ಟೊಮೆಟೊ ಜಲ್ದಿ ಬೇಯ್ತೈತಿ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ವಿಡಿಯೋ ನಂದು ಇನ್ನೂ ಹಂಗೆ ನೋಡಾತಿದ್ರಂದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ನಾ ಹಾಕ್ತಾ ಇರೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತ್ರಿ, ನೀವೇ ನೋಡ್ಬೋದು ನೋಡ್ರಿ. ನೋಡ್ರಿ, ಎಲ್ಲ ನಾನು ಚಂದಂಗೆ ಬೇಯಿಸ್ನೀಗ. ಟೊಮೆಟೊ ಎಲ್ಲ ಬೆಂದೈತಿ, ಸಾಫ್ಟ್ ಆಗೈತಿ ಟೊಮೆಟೊ ಎಲ್ಲ. ಪುದೀನ ಮತ್ತು ಕೊತ್ತಂಬರಿ ಇತ್ತಲ್ರಿ, ಅದನ್ನೂ ಇವಾಗ ಸೇರಿಸ್ಕೊಳ್ಳು. ಆಮೇಲೆ ಆಲೂಗಡ್ಡೆ ಸೇರಿಸಿದ್ದಿಲ್ಲ ನಾವು, ಇವಾಗ ಸೇರಿಸ್ಕೊಳ್ಳು. ಆಲೂಗಡ್ಡೆ ಅಷ್ಟೇನು ಬೇಯ್ಬೇಕಂತೇನಿಲ್ಲ, ಅದು ಹಂಗೆ ಬಾಯ್ಲ್ ಆಗುತ್ತೆ ನೀರೊಳಗೆ. ಅದಕ್ಕಾಗಿ ನಾನು ಲಾಸ್ಟಿಗೆ ಸೇರಿಸ್ಕೊಂಡು. ಇವಾಗ ನಾವು ಇದಕ್ಕೆ ಸ್ವಲ್ಪ ಸ್ಪೈಸಸ್ ಸೇರಿಸ್ಕೊಳ್ಳು. ಗರಂ ಮಸಾಲ 1 ಸ್ಪೂನ್ ಸೇರಿಸ್ಕೊಂಡು, ಆಮೇಲೆ ಚಿಲ್ಲಿ ಪೌಡ್ರ್ 1 ಸ್ಪೂನ್ ಸೇರಿಸ್ಕೊಂಡು ನಾನು. ಚಾರ್ ಮಿನಾರ ಬಿರಿಯಾನಿ ಮಸಾಲೆ ಐತೆ ನನ್ನ ಹತ್ರ, ಅದನ್ನೂ ಒಂದು ಸ್ವಲ್ಪ ಸೇರಿಸ್ಕೊಂಡು, ಜಾಸ್ತಿ ಸೇರಿಸ್ಕೊಳ್ಳಿಲ್ಲ. ನೋಡಿರಿ, ನಮಗೆ ಡೈಲಿ ಒಂದೇ ಥರ ತಿಂದು ತಿಂದು ಬೋರ್ ಆಗಿರ್ತೈತಲ್ಲ, ಅವಾಗ ನಾವು ಈ ಥರ ಮಾಡ್ಕೊಂಡು ತಿನ್ಬೋದು. ರೆಸ್ಟೋರೆಂಟ್ ಸ್ಟೈಲಲ್ಲೇ ಆಗ್ತೈತೆ ನೋಡಿರಿ. ನೀವು ಈ ಥರ ಟ್ರೈ ಮಾಡಿರಿ. ಇವಾಗೆಲ್ಲ ಬೇಯಿಸ್ಕೊಂಡಿಂದ ಅಕ್ಕಿ ನೆನಾಕಿಟ್ಟಿದ್ನಲ್ಲ, ಅವನ್ನ ಸೇರ್ಸಾತ್ನೀಗ.
ಅಕ್ಕಿ ಹಾಕಿಂದ ಚೆನ್ನಾಗೆ ಮಿಕ್ಸ್ ಮಾಡ್ಕೊರಿ. ಮಸಾಲೆ ಮತ್ತು ಅವೆಲ್ಲ ವೆಜಿಟೇಬಲ್ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ಎಲ್ಲ ಮಿಕ್ಸ್ ಮಾಡಿಂದ ನಾನು ಅದಕ್ಕೆ ನೀರು ಹಾಕಾತ್ನು. ನಾ ಅಕ್ಕಿ ತೊಗೊಂಬುಂದ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ನಿ ರೀ. ಈಗ ನೀರು ಹಾಕಾತ್ನಲ್ಲ, ಅದ್ರಲ್ಲೇನ ಒಂದು ಗ್ಲಾಸ ಅಕ್ಕಿ ತೊಗೊಂಡಿದ್ನಿ. ಅದಕ್ಕೆ ನಾನು 2.5 ಗ್ಲಾಸ ನೀರು ಹಾಕಾತ್ನು. ವೈಟ್ ರೈಸ್ ಮಾಡೋದಾದ್ರೆ 2 ಗ್ಲಾಸ್ ನೀರು ಹಾಕ್ರಿ. ಈ ಥರ ಬಿರಿಯಾನಿ ಮಾಡಾತಿದ್ದೀವಂದ್ರೆ 2.5 ಗ್ಲಾಸ್ ನೀರು ಹಾಕುನು. ಯಾಕತ್ತಂದ್ರೆ ಆ ವೆಜಿಟೇಬಲ್ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕಾಗಿ ಅವಕ್ಕೂ ಸ್ವಲ್ಪ ನೀರು ಬೇಕಾಗ್ತೈತಿ. ಅದಕ್ಕೆ ನಾನು 2.5 ಗ್ಲಾಸ ನೀರು ಹಾಕಿನಿ. ನಿಂಬುನು ಹಿಂಡಿನ್ರಿ ಇವಾಗ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಂದ ಉಪ್ಪು ಖಾರ ಏನಾರ ಕಡಿಮೆ ಇದ್ರೆ ಟೇಸ್ಟ್ ಮಾಡಿರಿ. ಏನಾರ ಉಪ್ಪು ಖಾರ ಕಡಿಮೆ ಆಗಿತ್ತಂದ್ರೆ ಮತ್ತೆ ಸೇರಿಸಿ ಆಮೇಲೆ ಮಿಕ್ಸ್ ಮಾಡಿ ಈ ಥರ ಕುಕ್ಕರ ಮುಚ್ಚಿಬಿಡ್ರಿ. 3 ಸೀಟಿ ಆಗ್ಬೇಕು ನೋಡ್ರಿ, ಅನ್ನ ರೆಡಿ ಆಗುತ್ತೆ. 3 ಸೀಟಿ ಆಗಿಂದ ನಾನು ಇವಾಗ ಓಪನ್ ಮಾಡಾತನು. ನೋಡ್ತಾ ಇರ್ಬೋದು ನೀವು ಎಷ್ಟು ಚಂದ ಬಂದೈತೆ ಅಂಥೇಳಿ. ನೀವು ಈ ರೆಸಿಪಿನ ಮನ್ಯಾಗ ಟ್ರೈ ಮಾಡಿರಿ. ನೀವು ಇದೇ ಥರ ಮಾಡ್ತೀರಾ ಅಥವಾ ಬೇರೆ ಥರ ಮಾಡ್ತೀರಾ ಅಂಥೇಳಿ ನನಗೆ ಕಮೆಂಟ್ ಹಾಕ್ರಿ. ನಾ ಮಾಡಿರುವ ವಿಡಿಯೋ ಹೆಂಗಿದೆ ಅಂಥೇಳಿ ಕಮೆಂಟ್ ಹಾಕ್ರಿ. ಚಲೋ ಇತ್ತಂದ್ರೆ ಚಲೋ ಆಗೈತೆ ಅಂತ ಹೇಳಿ ಕಮೆಂಟ್ ಹಾಕ್ರಿ. ಆಮೇಲೆ ವಿಡಿಯೋ ನೋಡಿ support ಮಾಡಿರಿ. ನಿಮ್ಮ support ನಮಗೆ ತುಂಬಾ ಮುಖ್ಯ. ಇನ್ನೂ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ನಾ ಹಾಕ್ತಾ ಇರೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರ್ತೈತ್ರಿ. ನನ್ನ ವಿಡಿಯೋದಲ್ಲಿ ಏನಾದ್ರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ನಿಮಗೆ ಲಾಗ್ ಬೇಕಿದ್ರೆ ಲಾಗ, ಸ್ಕಿನ್ ಕೇರ, ಹೇರ್ ಕೇರ್ ಏನಾರ ವಿಡಿಯೋ ಬೇಕಿದ್ರೆ ಕಮೆಂಟ್ ಮಾಡಿರಿ. ನಾನು ಎಷ್ಟು ಬರುತ್ತಲ್ಲ ಅಷ್ಟು ಮಾಡಿ ಹಾಕ್ತೇನೆ. ಮತ್ತೆ ನಿಮಗೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ನೋಡ್ತಾಯಿರಿ ಆ್ಯಂಡ್ support ಮಾಡ್ತಾಯಿರಿ. Thank you for watching. Bye bye.